ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳಿನ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸೂರ್ಯ ಮೀನಸ್ ಇಲ್ಲ ಅಂತ ಹೇಳಿ ಕಂಗಾಲಾಗಿರ್ತಾನೆ. ಒಂಬತ್ತು ಗಂಟೆ ಆದ್ರೂ ಬರ್ಲಿಲ್ವಲ್ಲ, ಯಾಕೆ ಎಲ್ಲೋದ್ಲು ಅಂತ ಹೇಳಿ. ಅಷ್ಟ ಶಾಂತಿ ಆ ಅನ್ನಪೂರ್ಣೇಶ್ವರಿ ಅಡ್ಗೆನೂ ಕೂಡ ಮಾಡದೆ ಇನ್ನು ಎಲ್ಲಿ ಎಲ್ಲೆಲ್ಲಿ ಅಲಿಯಕ್ಕೆ ಹೋಗಿದ್ದಾಳೋ ಏನೋ, ಬರ್ಲಿಲ್ಲ ಇನ್ನು. ಆ, ನೀರ್ ಕೂಡ ಒಂದ್ ಲೋಟ ಅಂತೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ರಂಗನಾಥ್ ಅವ್ರು ನೀರ್ ಕುಡ್ದಾದ್ಮೇಲೆ, ಏನೇ ನಿನ್ ಬಾಯಿ ಸ್ವಲ್ಪನೂ ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತೇ ಆಗೋದಿಲ್ವಲ್ಲ, ಹಾ ಈ ಹೊತ್ತಲ್ಲೂ ಕೂಡ ಹುಡುಗಿ ಎಲ್ಲೋಗಿದೆ ಏನಾಗಿದೆ ಅಂತ ಹೇಳಿ ಗಾಬರಿ ಪಡ್ತಿದ್ರೆ ನೀನ್ ಈ ತರ ಮಾತಾಡ್ತೀಯಲ್ಲ. ಹೌದೌದೌದು. ಅಷ್ಟರಲ್ಲಿ ಸೂರ್ಯ ಇದ್ದವನು, ಅಪ್ಪ ಸಕ್ಕರೆನ ಸ್ವಲ್ಪ ಹೊತ್ತು ಸುಮ್ಮನಿರ ಕೇಳಪ್ಪ. ಹೌದ್ ಬಿಡ್ರಪ್ಪ, ನಿಮ್ಮಿಬ್ರಿಗೂ ನಾನೇ ಮಾತಾಡೋಳು, ನನ್ ಬಾಯಿ ಮಾತ್ರ ಮುಚ್ಚಕ್ ಬರ್ತೀರ, ಕುಡಿ ಕುಡಿ ಸಾಕು ನೀರ್ನ ಅಂತೇಳಿ ಎತ್ಕೊಂಡು ಹೋಗ್ತಾಳೆ. ಎತ್ಕೊಂಡು ಹೋದ್ಮೇಲೆ ಸೂರ್ಯನಿಗೆ ಇದ್ದಿದ್ದು ಗಾಬರಿ ಆಗತ್ತೆ. ಅಪ್ಪ ಏನ್ ಮಾಡೋದಪ್ಪ, ಎಲ್ಲೋದ್ಲಪ್ಪ ಮೀನಾ, ಹ್ಮ್ ಎಲ್ಲೋದ್ಲು ಏನು ಅದು ಗೊತ್ತಿಲ್ವಲ್ಲಪ್ಪ ಅಂತ ಹೇಳಿ ಕೇಳ್ತಾನೆ ಅವ್ರ ಅಪ್ಪನ. ಸುಮ್ಮನಿರಪ್ಪ, ಎಲ್ಲೋ ಹೂವೇನಾದ್ರೂ ಅಕಸ್ಮಾತ್ ಮದ್ವೆ ಹಾರ್ಟಿಗೋ ಏನಕ್ಕೋ ಹೂವೇನಾದ್ರೂ ತರಕ್ ಹೋಗಿದ್ದಾಳೇನೋ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಅಷ್ಟರಲ್ಲಿ ಆ, ಮನೆಯಿಂದ ಮನೆಗ್ ಫೋನ್ ಮಾಡ್ತಾನೆ. ಮನೆಗ್ ಫೋನ್ ಮಾಡ್ತಿದ್ದಾಗೆ ಮನೆಯಲ್ಲಿ ಇಲ್ಲ ಬಾಬಾ ಇಲ್ಲೂ ಬಂದಿಲ್ಲ, ಆ, ಗೊತ್ತಿಲ್ವಲ್ಲ ನಮ್ಗೆ ಅಂತ ಹೇಳಿ ಅಂತಾರೆ. ಕುಸುಮ ಇದ್ದವ್ರು ಗಾಬರಿಯಾಗಿ ಏನಂತೆ ಏನಂತೆ ಎಲ್ಲೋಗಿದ್ದಾಳಂತೆ ಮೀನಾ, ಏನಾಯ್ತಂತೆ, ಮನೇಲಿ ಏನಾದ್ರು ಗಲಾಟೆನೇನೆ ಅಂತ ಗಾಬರಿಯಿಂದ ಕೇಳ್ತಾರೆ. ಏನಾಯ್ತು ಬಾಬಾ ಏನಾಯ್ತು, ಏನಿಲ್ಲ ಬಿಡಮ್ಮ ಹಿಡ್ತೀನಿ ಬರ್ತೀನಿ ಅಲ್ಲಿಗೇನೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಆ ಸುಮ್ಮನಾಗ್ತಿದ್ದಾಗನೇ ಅವನು ಹೊರಗಡೆ ಹುಡ್ಕಕ್ಕೆ ಅಂತ ಹೋಗ್ತಾನೆ. ಹುಡ್ಕಕ್ ಹೋದವನು ಈ ಕಡೆ ಇಲ್ಲಿ ಮನೆಯಲ್ಲಿ ಮಂಜ ಬರ್ತಾನೆ. ಮಂಜ ಬರ್ತಿದ್ದಾಗನೇ ಮೀನಾ ಎಲ್ಲಾದ್ರೂ ನೋಡ್ದೇನೋ ಅಕ್ಕನ್ನ ಅಂದಾಗ, ಇನ್ನೇನಂತ ಗಂಡನ್ ಕೊಟ್ಟಿದ್ಮೇಲೆ ಅನುಭವಿಸ್ಲೇಬೇಕಲ್ಲ, ಎಲ್ಲೋದ್ಲೋ ಏನೋ ಯಾರಿಗ್ ಗೊತ್ತು ಅಂತ ಹೇಳಿ ಅವನು ಕೂಡ ಅಂತಾನೆ. ಅದಂತಿದ್ದಾಗಲೇ ಕನಕ, ಸುಮ್ನಿರೋ ಏನೇನೋ ಮಾತಾಡ್ಬೇಡ ನೀನು. ಕುಸುಮ ಅವರು ಅಳ್ತಾ ಕೂತ್ಕೊಳ್ತಾರೆ. ಅವ್ರ ಗಂಡನ ಫೋಟೋ ಮುಂದೆ ಹೋಗ್ಬಿಟ್ಟು ನೀನು ಎಲ್ಲಿದ್ರು ಬರೋಂಗ್ ಮಾಡಿ ಅಂತ ಹೇಳಿ ಬೇಡ್ಕೊಳ್ತಾಳೆ, ಅಳ್ತಾ ಇರ್ತಾಳೆ. ಇನ್ನೇನು ಇಂಥ ಗಂಡನ್ ಕಟ್ಕೊಂಡು ಇನ್ ಎಲ್ಲೋಗಿರ್ತಾಳೆ, ಎಲ್ಲೋ ಹೊರ್ಟೋಗಿರ್ತಾಳೆ ಅಂತ ಮತ್ತೆ ಅಂತಾನೆ ಅವನು. ಯಾರು ಮಂಜ. ಮಂಜ ಹಂಗಂದಾಗ ಬೇಸರ ಮಾಡ್ಕೋತಾರೆ ಕುಸುಮ ಮತ್ತೆ ಕನಕ ಇಬ್ರು ಕೂಡ. ಈ ಕಡೆ ರಂಗನಾಥ್ ಅವರು ಒತ್ತಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಾ. ರೋಹಿಣಿನೇ ಅಡ್ಗೆ ಮಾಡಕ್ ಹೇಳ್ತಾಳೆ. ನನಗ್ ಬರಲ್ವಲ್ಲ ಅತ್ತೆ ಅಡ್ಗೆ ಮಾಡಕ್ಕೆ ಅಂತ ಹೇಳಿ ಅಂತಾಳೆ ರೋಹಿಣಿ ಶಾಂತಿ ಅಂದಾಗ. ಹೇಗ್ ಬರುತ್ತಾಗ ಮಾಡಮ್ಮ. ಸರಿ ಅಡ್ಗೆ ಮಾಡ್ತಾಳೆ. ಅಡ್ಗೆ ಮಾಡ್ಬಿಟ್ಟು ಊಟಕ್ಕೆ ಎಲ್ರನ್ನೂ ಕೂಡ ಕರೀತಾಳೆ. ಊಟಕ್ಕೆ ಕುತ್ಕೊಂಡು ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬರ್ತಿದ್ದಾಗೇನೆ ರಂಗನಾಥ್ ಅವರು, ಏನಪ್ಪ ಸಿಕ್ಕಿದ್ಲೇನಪ್ಪ ಮೀನಾ, ಎಲ್ಲೋದ್ಲು ಎಲ್ಲೋಗಿದ್ದಾಳೆ, ಏನು ಎತ್ತ ಅಂತ ಗೊತ್ತಾಯ್ತೇನೋ? ಇಲ್ಲಪ್ಪ ಸಿಕ್ಕಿಲ್ಲ, ಎಲ್ಲಿ ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ, ಯಾರಿಗೂ ಗೊತ್ತಿಲ್ಲಪ್ಪ. ಶಾಂತಿ, ಇನ್ನೇನು ಹೇಳೋರ್ ಕೇಳೋರು ಯಾರಿದ್ದಾರೆ, ಎಲ್ಲೆಲ್ಲಿ ತಿರ್ಗಕ್ ಹೋಗಿದ್ದಾಳೋ ಏನ್ ಕತೆನೋ, ಹಾ ಸುಮ್ನೆ ಹುಡುಕಿ ಅಷ್ಟೆ.
ಹಾಗಂದಾಗ ಸೂರ್ಯ ಏನಪ್ಪ ಆ ಸಕ್ಕರೆಗೆ ಎಷ್ಟ್ ಸಲ ಹೇಳ್ಬೇಕು ಅಂತೇಳಿ ಅವನು ಬೇಜಾರು. ಏನೇ ಏನೇ ನಿನ್ಗೆ ಬಂದಿರೋದು ರೋಗ, ಆ ಏನ್ ಬಂದ್ರೆ ಅದನ್ನೇ ಬೈಗ್ ಮಾತಾಡ್ತೀಯಲ್ಲೇ, ಮನೆ ಸೊಸೆ ಹೋಗಿದ್ದಾಳೆ, ಆ ಎಲ್ಲಿ ಹೋದ್ಲು ಏನು ಅಂತ ಗಾಬರಿ ನಾವು ಒದ್ದಾಡ್ತಾ ಇದ್ರೆ ನೀನ್ ನೆಮ್ಮದಿಯಾಗಿ ತಿನ್ಕೊಂಡು ಈ ರೀತಿ ಕೆಟ್ಟದಾಗಿ ಮಾತಾಡ್ತೀಯಲ್ಲ ಶಾಂತಿ ಅಂತ ರಂಗನಾಥ್ ಅವ್ರು ಬೈತಾರೆ. ನೀವು ಎಲ್ಲ ಸೇರ್ಕೊಂಡು ನನ್ನ ಒಬ್ಳನ್ನೇ ಬೈರಿ. ಮನೋಜ ಇದ್ದವನು, ಬಾರೋ ಸೂರ್ಯ, ಉಪ್ಪಿನಕಾಯಿ ಎಲ್ಲ ಎಷ್ಟ್ ಚೆನ್ನಾಗಿದೆ ಗೊತ್ತಾ, ಬಾರೋ ಊಟ ಮಾಡು, ಲೈ ಪೆಂಗ್ಯ ನನಗ್ ಸಿಟ್ಟು ಬರ್ತದೆ ನನಗೆ, ಮಾತಾಡ್ದಂಗ್ ಊಟ ಮಾಡು ಸುಮ್ನೆ. ಅದಕ್ಕೆ ಇಲ್ಲಿ ರೋಹಿಣಿ ಇದ್ದವಳು, ನಾನೆಲ್ಲ ಮನೋಜ್ ಉಪ್ಪಿನಕಾಯಿ ಮಾಡಿದ್ದು ಮೀನಾ ಹಾಗಂತಿದ್ದಾಗೇನೆ ರಂಗನಾಥ್ ಅವ್ರು ಅಂತಾರೆ, ಮನೆ ಸೊಸೆ ಇಷ್ಟ ಅಚ್ಚುಕಟ್ಟಾಗಿ ಮಾಡಾಕ್ತಿದ್ಲು, ಅದನ್ನ ನೆನ್ಕೊಂಡು ಊಟ ಮಾಡ್ತಾ ಇದ್ದೀರಾ ಜ್ಞಾಪಿಸ್ಕೊಂಡು, ಅವಳು ಇಲ್ಲ ಅನ್ನೋ ವ್ಯಥೆ ಒಬ್ರಿಗಾದ್ರು ಇದೆಯಾ? ಹಾ ಅತ್ತೆ ಆದವಳಿಗೆ ಮೊದ್ಲೇ ಇಲ್ಲ ಅಂತೇಳಿ ಬೇಸರಿಸ್ಕೋತಾರೆ. ನಾನ್ಯಾಕ್ ಚಿಂತೆ ಮಾಡ್ಲಿ, ಎಲ್ಲ ಅಲ್ಲಿ ಹೋಗೋಣ ಅಂತ ಮತ್ತೆ ಅದೇ ರಾಗ ಹಾಡ್ತಾಳೆ. ಸೂರ್ಯ ಗಾಬರಿಯಿಂದ ರಂಗನಾಥ್ ಅವ್ರ ಜೊತೆ ಏನಪ್ಪ ಏನಪ್ಪ ಮಾಡೋದು, ಎಲ್ಲೋದ್ಲು ಏನಾದ್ಲು ಅನ್ನೋದೇ ಗೊತ್ತಾಯ್ತಿಲ್ವಲ್ಲಪ್ಪ, ಭಯ ಆಗ್ತಾ ಇದೆಯಪ್ಪ ನನಗೆ. ಮನೋಜ ಮತ್ತೆ ರೋಹಿಣಿ ಇದ್ದವಳು ಬೆಳಗ್ಗೆ ಮಾವ ಇವರಿಬ್ರು ಕೂಡ ಜಗಳ ಆಡ್ತಾ ಇದ್ರು, ಎಲ್ಲಾದ್ರೂ ಹೋಗಿದ್ದಾಳ ಹೆಂಗೆ ಮೀನಾ ಅಂದಾಗ, ಏನಪ್ಪ ಏನು ಸೂರ್ಯ ಏನಕ್ ಜಗಳ ಆಡ್ದೋ ಅಂದಾಗ, ಏನಿಲ್ಲಪ್ಪ ತಮಾಷೆಗೆ ಈಗೀಗ ಅಂದೆ ಅಂತೇಳಿ ನಡೆದ ವಿಚಾರ ಹೇಳ್ತಾನೆ. ಹಾಗಂದಾಗ ರಂಗನಾಥ್ ಅವರಿದ್ದು ಸೂರ್ಯನಿಗೆ ಬೈತಾರೆ, ಒಂದು ಗೊತ್ತಾಗಲ್ವೋ ನಿನ್ಗೆ, ಎಷ್ಟ್ ಸಾರಿ ಹೇಳಿದಿನೋ ತಮಾಷೆಗೂ ಕೂಡ ಹಾಗೆ ಮಾತಾಡ್ ಮಾತಾಡ್ಬೇಡ, ಮದ್ವೆ ಆಗ್ ಒಂದ್ ವರ್ಷ ಆಗ್ತಾ ಬಂದಿದ್ಯಲ್ಲೋ, ಇನ್ನು ಅದನ್ನೇ ಮಾತಾಡ್ಕೊಂಡು ಏನ್ ಪ್ರಯೋಜನನೋ, ಆ ಹಾಗಿದ್ದೆಲ್ಲ ಮುಗಿ ಮುಗ್ದೋದ್ ಕತೆ ಇದು. ಅಷ್ಟರಲ್ಲಿ ಫೋನ್ ಬರ್ತದೆ ಆ ಕಡೆಯಿಂದ ಕನಕ, ಆ ಭವ ನಮ್ಗೆ ಈಗ ಸುದ್ದಿ ಗೊತ್ತಾಯ್ತು, ಮಾದೇಶ ಬಂದಿದ್ದಾರಂತೆ ಊರ್ಗೆ, ಏನಾದ್ರೂ ಅಂತೇಳಿ ಅನುಮಾನಿಸ್ತಾಳೆ. ಬಿಡಮ್ಮ ಬಿಡಮ್ಮ ನೋಡ್ತೀನಿ ಬಿಡಮ್ಮ ಅಂತೇಳಿ ಪಟ್ಟಂತ ಫೋನ್ ಇಡ್ತಾನೆ. ಏನಂತು ಏನಂತು ಸೂರ್ಯ ಎಲ್ಲಿದ್ದಾಳಂತು, ಅಪ್ಪ ಬಂದಿದ್ದಾಳಪ್ಪ ನಾನೊಂದ್ ಐದ್ ನಿಮಿಷ ಅಂತ ಹೇಳಿ ಹೊರಕ್ ಹೋಗ್ತಾನೆ. ಹೋಗ್ಬಿಟ್ಟು ಚೇತನ್ ಗ್ಯಾರೇಜಿಗೆ ಹೋಗ್ತಾನೆ. ಚೇತನ್ ಗ್ಯಾರೇಜ್ಗೆ ಹೋಗಿ ಚೇತನ್ ಜೊತೆ ಹಿಂಗೀಗೆ ಕೊಡೋ ಮನೆಯಲ್ಲಿ ಏನೋ ಒಂಚೂರು ಮಾತುಕತೆ ಆಯ್ತು, ಮೀನ ಕಾಣ್ತಾ ಇಲ್ಲ, ನಂಗಂತೂ ಗಾಬರಿ ಆಗ್ತಾ ಇದೆ, ಏನಾಯ್ತು ಎತ್ತ ಆಯ್ತು, ಮನೆಯಲ್ಲಿ ಬೇರೆ ಎಲ್ಲ ಮಾತಾಡೋದನ್ನ ಕೇಳಿ ಸೂರ್ಯ ಏನ್ ಮಾಡ್ಕೊಬಿಟ್ಟಿದ್ದಾಳೋ ಅನ್ನೋ ಗಾಬರಿಲೂ ಕೂಡ ಭಯ ಶುರುವಾಗುತ್ತೆ ಅವನಿಗೆ. ಏನು ಚೇತನ್ ನನಗೂ ಒಂದು ಗೊತ್ತಾಯ್ತಾ ಇಲ್ಲ ಕಣೋ, ಈಗ ಬೇರೆ ಮಾದೇಶ ಬಂದಿದ್ದಾನಂತೆ, ನಡಿ ಹೋಗೋಣ, ನೀನು ಹೆಚ್ಚು ಕಡಿಮೆ ಮಾತಾಡ್ಬಿಡ್ತೀಯ, ನಾವು ಬರ್ತೀವಿ ನಡಿ ಅಂತೇಳಿ ಎಲ್ರೂ ಬರ್ತಾರೆ. ಅಲ್ಲಿ ಹೋದ್ರೆ ಮಾದೇಶನ ಹುಡುಗರುಗಳು ಒಳಕ್ ಬಿಡೋದಿಲ್ಲ. ಏನಕ್ಕೂ ಬಂದಿದ್ದೀರಾ, ಏನಕ್ ಬಂದಿದ್ದೀರಾ ನೀವು, ಈಗ ನಿನ್ಗೆ ಯಾಕೋ ಅದು ಎಲ್ಲೋ ಮಾದೇಶ್ ಬಂದವನಂತಲ್ಲ, ಯಾರು ಅಂದರ್ ನಿನ್ಗೆ ಅಂತ ಹೇಳಿ ಅಂತಾರೆ ಸೂರ್ಯನ್ ಜೊತೆ. ಸೂರ್ಯ ಇದ್ದವನಲ್ಲಿ ಬಂದವನು ಅಂತ ಊರಲ್ಲೆಲ್ಲ ಪುಕಾರಿದ್ದದೆ, ಆ ನಮ್ಗೆ ಸುಳ್ಳು ಹೇಳ್ತೀಯ, ಬಿಡು ದಾರಿನ ಅಂತೇಳಿ ಸೂರ್ಯ ಗಲಾಟೆ ಮಾಡಿ ದಾರಿ ಬಿಡಿಸ್ಕೋತಾನೆ. ಹೋಗ್ ನೋಡಿದ್ರೆ ಅವನು ಮೈ ತುಂಬಾ ಬ್ಯಾಂಡೇಜ್ ಹಾಕೊಂಡು ಮಾದೇಶ ಮಲಗಿರ್ತಾನೆ. ನೋಡ ಆಶ್ಚರ್ಯವಾಗಿ ನೋಡ್ತಾ ಹಂಗೆ ದಂಗಾಗಿ ನಿಂತ್ಕೋತಾನೆ ಸೂರ್ಯ. ಇದೇನಿದು ಅಂತ ಕೇಳಿದಾಗ ಎಲ್ಲ ಇವನು ಇದಾನಲ್ಲ ನಿಮ್ ಗೆಳೆಯ ಚೇತನ್ ಕಡೆ ತೋರಿಸುವ ಸೂರ್ಯ, ಇವನಿಂದನೇ ಎಲ್ಲ ಆಗಿದ್ದು. ನಮ್ಮ ಅಣ್ಣ ಎಷ್ಟ್ ಚೆನ್ನಾಗಿ ಬಡ್ಡಿ ವಸೂಲಿ ಮಾಡ್ಕೊಂಡು ಎಷ್ಟ್ ಚೆನ್ನಾಗಿದ್ದ ಊರಲ್ಲಿ ನಮ್ಮ ಅಣ್ಣ ಅಂದ್ರೆ ಎದ್ರವ್ರು. ಅಂತಂದ್ರೆ ನಮ್ಮ ಅಣ್ಣ ಅಲ್ಲಿ ಯಾವ ಇಲ್ಲಿ ಯಾರ ಹತ್ರನೂ ಒಬ್ರ ಹತ್ರ ಬಡ್ಡಿ ಕೇಳಕ್ಕೆ ಅಂತ ಮನೆ ಹೋಗಿದ್ರೆ ಎಲ್ಲ ಹಿಂಗೆ ಒಡೆದು ಕೊನೆಗೆ ನಮ್ಮ ಅಣ್ಣನ ಕಾರ್ ಮೇಲೆ ಲಾರಿ ಹತ್ಸವ್ರೆ, ನಮ್ಮ ಅಣ್ಣ ಉಳಿದಿದ್ದು ಹೆಚ್ಚು ಗೊತ್ತಾ ಅಂತ ಹೇಳಿ ಮಾದೇಶನ್ನ ಆ ಪಟಾಲಂಗಳು ಹೇಳ್ತಾರೆ, ಚೇಲಗಳು. ಹಾಗಂದಾಗ ಸೂರ್ಯ ಮತ್ತೆ ಚೇತನ್ ಏನು ಕೂಡ ಮಾತಾಡೋದಿಲ್ಲ. ಅವನಿಗೆ ಸೂರ್ಯನ್ಗೆ ಮೀನಾದೇ ಚಿಂತೆ, ಎಲ್ಲಿ ಏನ್ ಮಾಡ್ಕೊಂಡ್ಲೋ ಎತ್ತ ಮಾಡ್ಕೊಂಡ್ಲೋ, ನನ್ನಿಂದ ಎಲ್ಲಿ ದೂರ ಆಗ್ಬಿಟ್ಲೋ ಅನ್ನೋ ಗಾಬರಿನಲ್ಲಿ ಅವನು ಸಖತ್ತು ಚಿಂತೆ ಮಾಡ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗ್ದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.